ಆ, ನಾಶವಾಗ್ತಾ ಇರುವಂತಹ ಈ ಬಸವ ತತ್ವವನ್ನು ಇದನ್ನು ತಡಿಬೇಕು ಅನ್ನುವಂಥ ಉದ್ದೇಶ. ಅಂದರೆ ಒಟ್ಟಾರೆಯಾಗಿ ಒಂದು ನಾಡಿನ ಎಲ್ಲ ಮತದಾರರು ಮತ್ತು ರಾಜಕೀಯ ನಾಯಕರು ಒಂದುಗೂಡಿದರೆ ಮಾತ್ರ ಇದಕ್ಕೆ ಒಂದು ಪರಿಹಾರ ಇದೆ ಅನ್ನುವಂತಹ ಒಂದು ಆ, ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾವು ಕೃಷಿ ಪದವೀಧರರು, ಅದು ವಿಜಯಪುರ ಜಿಲ್ಲೆಯವರು, ಆ, ಈ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪವರ ಒಂದು ಪ್ರೇರೇಪಣೆಯಿಂದನೇ ಈ ನಂದಿ ಕೂಗು ಅನ್ನುವಂಥ ಅಭಿಯಾನವನ್ನು ನಾವು ಕಳೆದ ವರ್ಷನೇ ನಾವು ಪ್ರಾರಂಭ ಮಾಡಿರುವಂಥದ್ದು. ಈ ನಿಟ್ಟಿನಲ್ಲಿ ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಮಾಡ್ತಾ ಬಂದು ಇವತ್ತು ನಾವು ನೋಡ್ಲಾಗಿ ತಿಳಿದಿರುವಂಥ ಅಂಶ ಅಂತಂದರೆ ಈ ಬಸವ ತತ್ವದ ಆ, ಮೂಲ ಬೇರು ನಂದಿ ಕೃಷಿ ಅಥವಾ ಜೋಡೆತ್ತಿನ ಕೃಷಿನೇ ಆಗಿದೆ ಅನ್ನುವಂಥದ್ದು. ಇದಕ್ಕೆ ನಮ್ಗೆ ಯಾವ ರೀತಿ ನಮ್ಗೆ ಸಾಕ್ಷಿ ಸಿಗ್ತವೆ ಹಿಂದಿನ ಪುರಾತನ ಕಾಲದಿಂದ ಅಂತಂದರೆ, ಮುಖ್ಯವಾಗಿ ಮ್, ಜಗಜ್ಯೋತಿ ಬಸವಣ್ಣನವರು ಏನು ತಮ್ಮ ವಚನದ ಅಂಕಿತ ನಾಮವಿತ್ತು, ಏನು ಕೂಡಲ ಸಂಗಮನಾಥ ಅನ್ನೋದು, ಆ ಕೂಡಲ ಸಂಗಮನಾಥನ ಮುಂದೆನೂ ಕೂಡ ಏನಿದೆ ಜೋಡಿ ನಂದಿಗಳಿರುವಂಥದ್ದು. ಅದೇ ರೀತಿ ಶ್ರೀಶೈಲ ಮಲ್ಲಯ್ಯ, ಮಲ್ಲಯ್ಯನ ಮುಂದೆನೂ ಕೂಡ ನಂದಿನೇ ಇರೋದು. ಈ ರೀತಿ ಎಲ್ಲ ಶಿವಾಲಯಗಳಲ್ಲಿನೂ ಕೂಡ ನಾವು ನಂದಿಯನ್ನು ನೋಡ್ತೀವಿ. ಅದೇ ರೀತಿ ನಮ್ಮ ಮನೆಯಲ್ಲಿನೂ ಕೂಡ ಈ ನಂದಿಯನ್ನಿಟ್ಟು ಪೂಜೆಯನ್ನು ಮಾಡ್ತೀವಿ. ಅದೇ ರೀತಿ ಭಾರತ ದೇಶದ ಒಂದು ಸಂವಿಧಾನದ ಮೊದಲ ಒಂದು ಭಾಗ ಪ್ರಾರಂಭ ಆಗುವಂಥದ್ದು ಈ ಸಿಂಧೂ ನದಿ ನಾಗರಿಕತೆಯ ನಂದಿ ಮುದ್ರೆ ಮುಖಾಂತರ. ಇಲ್ಲಿ ಈ ಪುಸ್ತಕ ಇದೆ ನಂದಿ ಕೂಗು. ಈ ನಂದಿ ಕೂಗು ಪುಸ್ತಕಕ್ಕೆ ಹಿಂಬ ಹಿಂಬದಿ ಒಂದು ಪುಟ ಏನಿದೆ ಇದು ಓ, ಸಂವಿಧಾನದಲ್ಲಿರುವಂಥದ್ದು, ನಾವು ತೆಗೆದುಕೊಂಡಿರುವಂಥದ್ದು. ಸಂವಿಧಾನದ ಮೊದಲ ಆ, ಭಾಗದಲ್ಲಿ ಪ್ರಾರಂಭ ಆಗೋದೇನೆ ಈ ಒಂದು ನಂದಿ ಮುದ್ರೆ ಮುಖಾಂತರ. ಅಂದ್ರೆ ಒಟ್ಟಾರೆಯಾಗಿ ಇದು ತಿಳಿದಿರುವಂತಹ ಅಂಶ ಅಂತಂದ್ರೆ ಈ ಬಸವ ತತ್ವದ ಒಂದು ಜೀವಂತಿಕೆ ನಿಂತಿರೋದನ್ನೇ ನಂದಿ ಕೃಷಿ ಅಥವಾ ಜೋಡೆತ್ತಿನ ಕೃಷಿ ಅನ್ನೋದು. ಆದ್ರೆ ಇವತ್ತು ವಾಸ್ತವ ಸ್ಥಿತಿಯಲ್ಲಿ ಏನಾಗಿದೆ, ಪ್ರತಿ ಗ್ರಾಮಗಳಲ್ಲಿ ನಾವೇನಾದ್ರೂ ಗಣನೆಗೆ ತೆಗೆದುಕೊಂಡ್ರೆ ಪ್ರತಿ ಗ್ರಾಮಗಳಲ್ಲಿನೂ ಕಳೆದ ಒಂದು ಇಪ್ಪತ್ತು ವರ್ಷಗಳಲ್ಲಿ ಎಂಬತ್ತು ಪ್ರತಿಶತ ನಾಶ ಆಗಿದೆ ಅಂತ. ಕೇವಲ ಇಪ್ಪತ್ತು ವರ್ಷಗಳಲ್ಲಿ ಎಂಬತ್ತು ಪ್ರತಿಶತ ನಾಶ ಆಗಿದೆ. ಹಾಗಿದ್ರೆ ಇದು ಎಂಬತ್ತು ಪ್ರತಿಶತ ಜೋಡೆತ್ತಿನ ಕೃಷಿ ನಾಶ ಆಗಿದೆ ಅಂತಂದ್ರೆ ಬಸವ ತತ್ವವು ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಎಂಬತ್ತು ಪ್ರತಿಶತ ನಾಶ ಆಗಿದೆ ಅಂತ ಅರ್ಥ. ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ, ಈ ಬಸವ ತತ್ವದ ಆಧಾರಿತವಾಗಿ ಸಾಕಷ್ಟು ನಾವು ಈ ಸಾಹಿತ್ಯವನ್ನು ಉಳಿಸ್ಕೊಳ್ಳೋಕೆ ನಾವು ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದೀವಿ, ಒಳ್ಳೆ ವಿಚಾರ. ಆದ್ರೆ ಈ ಬಸವ ತತ್ವದ ಮೂಲ ಬೇರು ಅಥವಾ ಮೂಲ ಏನು ಆ, ಬುನಾದಿ, ಆ ಬುನಾದಿಯನ್ನು ಉಳಿಸ್ಕೊಳ್ಳೋಕೆ ನಾವು ಯಾವ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇಲ್ಲ ಅನ್ನುವಂಥದ್ದು ತಿಳಿತಾ ಇರುವಂತ ಮೂಲ ಬೇರ ಅಂತ ಈ ಜೋಡೆತ್ತಿನ ಕೃಷಿ ನಾಶ ಆಗಕ್ಕೆ ಮೂಲ ಕಾರಣ ಅಂತಂದ್ರೆ ಈ ಜೋಡೆತ್ತಿನ ಕೃಷಿಕರಿಗೆ ಪೂರಕವಾದಂತ ಯಾವುದು ಕಾನೂನು ಮತ್ತು ಯೋಜನೆಗಳಿಲ್ಲದೆ ಇರೋದು ಅಂತ ನಮಗೆ ತಿಳಿದು ಬರ್ತಾ ಇರುವಂತದ್ದು. ಅಂದ್ರೆ ಅರ್ಥ ಏನು ಅಂತಂದ್ರೆ ಈ ಈ ನಂದಿ ಶಕ್ತಿ, ಇನ್ನೊಂದು ತೈಲ ಶಕ್ತಿ ಅಂತ. ನಂದಿ ಶಕ್ತಿಯನ್ನ ರಿಪ್ಲೇಸ್ ಮಾಡಿರುವಂತದ್ದು ಈ ಟ್ರ್ಯಾಕ್ಟರಿಗಳಾಗಿರ್ಬೋದು ಅಥವಾ ರಾಸಾಯನಿಕಗಳಾಗಿರ್ಬೋದು. ಇದೆಲ್ಲ ಯಾಕಾಯ್ತು ಅಂತಂದ್ರೆ ಮುಖ್ಯವಾಗಿ ಅದಕ್ಕೆ ಪ್ರೋತ್ಸಾಹವನ್ನು ಸರ್ಕಾರ ನೀಡಿದೆ ಅನ್ನುವಂಥದ್ದು, ಈಗಲೂ ಕೂಡ ನೀಡ್ತಾ ಇರುವಂತದ್ದು. ಹಾಗಿದ್ರೆ ಎಲ್ಲಿವರೆಗೆ ಈ ಜೋಡೆತ್ತಿನ ಕೃಷಿಕರಿಗೆ ಪ್ರೋತ್ಸಾಹವನ್ನು ನೀಡುವಂತ ಯೋಜನೆ ಕಾನೂನನ್ನು ತರೋದಿಲ್ವೋ ಅಲ್ಲಿವರೆಗೂ ಕೂಡ ಬಸವ ತತ್ವವನ್ನು ಉಳಿಸೋಕ್ ಸಾಧ್ಯತೆನೇ ಇಲ್ಲ ಅನ್ನೋದು ಅತ್ಯಸ್ಪಷ್ಟ ಮತ್ತು ನಿಖರವಾಗಿ ನಮಗೆ ಗೊತ್ತಾಗ್ತಾ ಇರುವಂತದ್ದು. ಇವತ್ತು ನಾವು ವೈಜ್ಞಾನಿಕ ಒಂದು ಜಗತ್ತಿನಲ್ಲಿದ್ದೀವಿ. ಹಾಗಿದ್ರೆ ಇದನ್ನು ವೈಜ್ಞಾನಿಕವಾಗಿ ನಾವು ವಿಶ್ಲೇಷಣೆ ಮಾಡಲೇಬೇಕು ಅನ್ನುವಂಥದ್ದು. ಅದೇ ಕಾರಣಕ್ಕಾಗಿ ನಾವು ಕೃಷಿ ಪದವೀಧರರು ಇವತ್ತು ಇದಕ್ಕೆ ಮುನ್ನೆಲೆ ಬಂತ್ ಬರ್ತಾ ಇರೋದು. ಈಗ ನಾವು ಇವೆಲ್ಲರೂ ಕೂಡಿ ಈ ವಿಚಾರವನ್ನು ವ್ಯಕ್ತಪಡಿಸೋಕೆ ಮೂಲ ಕಾರಣ ಅಂತಂದ್ರೆ, ಇವತ್ತು ಜಗತ್ತಿನ ಯಾವುದೇ ಒಂದು ಕೃಷಿ ವಿಶ್ವವಿದ್ಯಾಲಯಕ್ಕೆ ಹೋದ್ರೂ ಕೂಡ ಈ ವಿಚಾರ ಏನಾಗುತ್ತೆ ನಮ್ಗೆ ಸ್ಪಷ್ಟವಾಗಿ ತಿಳಿತದೆ ಅನ್ನುವಂಥದ್ದು. ಅದೇ ರೀತಿ ಇವತ್ತು ಆರ್ಟ್ ಇದು ಏನ್ ಮಾಡಿದೆ, ಕೃತಕ ಬುದ್ಧಿಮತ್ತೆ ಅನ್ನುವಂಥದ್ದು ಬಂದಿದೆ, ಆರ್ಟಿಫಿಷಿಯಲ್ ಇನ್ಸಿನ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನುವಂಥದ್ದು. ನೀವು ಅದರ ಆಧಾರಿತವಾಗಿ ನಾವು ನೋಡಿದ್ರು ಕೂಡ ಏನಾಗುತ್ತೆ, ಏನನ್ನೋದು ವಾಸ್ತವಿಕ ಸ್ಥಿತಿ ಮುಂದೆ ಎದರ ಮ್ಯಾಗ ಭವಿಷ್ಯ ನಿಂತದ್ದು ಅದು ಇಮಿಡಿಯೇಟ್ ಆಗಿ ಹೇಳ್ಕೊಡ್ತದೆ, ನಂದಿ ಮಹತ್ವ ಏನು ಅನ್ನುವಂಥದ್ದು. ಇಂಥ ಒಂದು ಸಂದರ್ಭದಲ್ಲಿ ನಾವು ವೈಜ್ಞಾನಿಕ ವಿಚಾರಗಳನ್ನ ಬದಿಗಿಟ್ಟು ಕೇವಲ ಮತ್ತೆ ನಾವು ಏನಾದ್ರೂ ಇದಕ್ಕೆ ಪ್ರೋತ್ಸಾಹ ನೀಡಿದೇವಿ ಅಂತಂದ್ರೆ ಖಂಡಿತವಾಗಿ ನಮ್ಮ ಬಸವ ತತ್ವವನ್ನೇ ನಾಶ ಮಾಡ್ಕೊಳ್ತೀವಿ ಅನ್ನುವಂಥದ್ದು. ಹಾಗಿದ್ರೆ ಈ ಬಸವ ತತ್ವ ಅನ್ನುವಂಥದ್ದು ವಿಶ್ವ ತತ್ವ ಆಗಿದೆ ಅಂತ, ಜಗತ್ತಿನ ವೈಜ್ಞಾನಿಕ ವಿಶ್ವ ತತ್ವ ಆಗಿರೋದು. ಹಾಗಾದ್ರೆ ಕೇವಲ ನಮ್ಮ ದೇಶಕ್ಕೆ ಮಾತ್ರ ಸಂಬಂಧ ಇಲ್ಲ, ಎಲ್ಲಾ ದೇಶಗಳಿಗೂ ಇದು ಸಂಬಂಧ ಇರುವಂಥದ್ದು. ಹಾಗಾಗಿ ಇವತ್ತು ಜಗತ್ತಿನ ಅರ್ಧಕ್ಕಿಂತಲೂ ಹೆಚ್ಚು ಭೂಮಿ ಏನಾಗಿದೆ, ಈಗಾಗಲೇ ತಮ್ಮ ಒಂದು ತನ್ನ ಮಣ್ಣಿನ ಸತ್ವವನ್ನು ಕಳ್ಕೊಂಡಿರೋದು ಅಂತ. ಈಗಾಗಲೇ ಜಗತ್ತಿನ ಐವತ್ತು ಪ್ರತಿಶತ ಮಣ್ಣು ಮರಳುಗಾಡಾಗಿ ಪರಿವರ್ತನೆ ಆಗ್ತಾ ಇದೆ ಅನ್ನೋದು ವಿಶ್ವಸಂಸ್ಥೆಯೂ ಕೂಡ ಹೇಳ್ತಾ ಇರುವಂಥದ್ದು. ಹಾಗಾಗಿ ಇದರ ದುಷ್ಪರಿಣಾಮ ಯಾವ ರೀತಿ ವ್ಯಕ್ತ ಆಗ್ತಾ ಇದೆ ಅಂದ್ರೆ, ಮೊದಲನೇದಾಗಿ ಮಣ್ಣು ನಾಶ ಆಗ್ತಾ ಇರೋದು. ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ ಹಾಗೆ ಈಗಾಗಲೇ ಅರವತ್ತು ಪ್ರತಿಶತ ನಮ್ಮ ಕರ್ನಾಟಕದಲ್ಲಿನೇ ಭೂಮಿ ಏನಾಗಿದೆ, ಈ ಸತ್ವವನ್ನು ಕಳ್ಕೊಂಡಿದೆ ಅನ್ನೋದು ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿರುವಂಥದ್ದು. ಈ ಜೋಡೆತ್ತಿನ ಕೃಷಿ ನಾಶ ಆಯಿತು, ಈ ಬಸವ ತತ್ವ ನಾಶ ಆಯಿತು ಅಂತಂದ್ರೆ ಈ ನೀರಿನ ಮೂಲಗಳು ಕೂಡ ನಾಶ ಆಗ್ತವೆ ಅಂತ. ನಮ್ಮ ಬಾವಿ ಬಾ ಬತ್ತಾ ಇರುವಂಥದ್ದು, ಅದೇ ರೀತಿ ಹಳ್ಳ ಹಳ್ಳಗಳು ಹರಿತಾ ಇಲ್ಲ. ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಈ ಜೋಡೆತ್ತಿನ ಕೃಷಿನೇ ನಾಶ ಆಗಿರೋದು. ಅದೇ ರೀತಿ ಒಳ್ಳೆ ಗುಣಮಟ್ಟದ ಆಹಾರ ಸಿಗ್ತಾ ಇಲ್ಲ ಅನ್ನುವಂಥದ್ದು ನಮ್ಗೆಲ್ಲಾನು ಕೂಡ ತಿಳಿತಾ ಇರುವಂಥದ್ದು. ಅದಕ್ಕಾಗಿ ಸುಮಾರು ರೋಗ ರುಜಿನಗಳಿಗೆ ನಾವು ಗುರಿ ಆಗ್ತಾ ಇರುವಂಥದ್ದು. ಇತ್ತೀಚೆಗೆ ನಾವು ಏನು ಸುಮಾರು ಹಾರ್ಟ್ ಅಟ್ಯಾಕ್ಗಳಾದವು, ಅದರಲ್ಲಿ ಇತ್ತೀಚಿನ ವರದಿ ಸರ್ಕಾರಕ್ಕೆ ಒಪ್ಪಿಸಿದ ಹಾಗೇನೆ ಏನಾಗಿದೆ, ಅದರಲ್ಲಿ ಒಂದು ಏಳೆಂಟು ಜನ ಯಾರು ಆಟೋ ಡ್ರೈವರ್ಸ್ ಇದ್ದಾರೆ, ಕ್ಯಾಬ್ ಡ್ರೈವರ್ಸ್ ಇದ್ದಾರೆ, ಅವರೇ ಏನಾಗಿದ್ದಾರೆ ಈ ಹಾರ್ಟ್ ಅಟ್ಯಾಕ್ ಒಳಗಾಗಿರೋದು ಅಂತ. ಈ ಹೆಚ್ಚಿಗೆ ಒಂದು ಈ ಡೀಸೆಲ್ ಅಥವಾ ಪೆಟ್ರೋಲ್ ಆಧಾರಿತ ಒಂದು ಉದ್ಯೋಗದಲ್ಲಿನೇ ಅದು ಸತತವಾಗಿ ಅವ್ರು ತೊಡ್ಕೊಂಡಿರೋದು ಅನ್ನುವಂಥದ್ದು ನಮ್ಗೆ ಸ್ಪಷ್ಟ ಆಗ್ತದೆ. ಹಾಗಿದ್ರೆ ಇವತ್ತು ವೈಜ್ಞಾನಿಕವಾಗಿ ಏನ್ ಮಾಡ್ಬೇಕಾಗಿದೆ, ವ್ಯತ್ಯಾಸವನ್ನು ನೋಡ್ಬೇಕಾಗಿದೆ. ಜೋಡೆತ್ತಿನ ಕೃಷಿ ಮಾಡ್ತಾ ಇರುವಂತ ರೈತರು ಅವರ ಆರೋಗ್ಯ ಯಾವ ರೀತಿ ಇರುತ್ತೆ, ಈ ರೀತಿ ಉದ್ಯೋಗದಲ್ಲಿ ತೊಡ್ಕೊಂಡು ಆರೋಗ್ಯ ಹೇಗಿರ್ತದೆ ಅಂತ. ಹಾಗಿದ್ರೆ ಇದು ಒಳ್ಳೆ ಆರೋಗ್ಯ ಕೊಡುವಂಥದ್ದಕ್ಕೆ ನಾವು ಏನು ಪ್ರೋತ್ಸಾಹ ಕೊಡ್ಲಿಲ್ಲ ಅಂತಂದ್ರೆ ಇದು ನಶಿಸಿ ಹೋಗ್ತದೆ. ಆ ಒಂದು ಕಾರಣಕ್ಕಾಗಿ ಇವತ್ತು ನಮ್ಮ ಎಲ್ಲರ ಆರೋಗ್ಯ ನಿಂತಿರೋದನ್ನೇ ಈ ಜೋಡೆತ್ತಿನ ಕೃಷಿ ಮೇಲೆ, ಈ ಬಸವ ತತ್ವದ ಮೇಲೆ ಅನ್ನುವಂಥದ್ದು ಅಷ್ಟೇ ಸ್ಪಷ್ಟವಾಗಿರುವಂಥದ್ದು. ಹಾಗಿದ್ರೆ ಇಲ್ಲಿ ಕೊನೆಯಲ್ಲಿ ವಿಚಾರವನ್ನು ಹೇಳೋದಾದ್ರೆ, ಈ ಒಂದು ಜೋಡೆತ್ತಿನ ಕೃಷಿ ಪ್ರತಿ ಗ್ರಾಮಗಳಲ್ಲಿ ಕೂಡ ನಶಿಸಿ ಹೋಗೋಕೆ ಆ ಮೂಲ ಕಾರಣ ಅಂತಂದ್ರೆ ಅದಕ್ಕೆ ನಾವು ಪ್ರೋತ್ಸಾಹ ನೀಡ್ತಾ ಇಲ್ಲ. ಯಾವ ರೀತಿ ಅಂತಂದ್ರೆ, ಈಗ ಸರ್ಕಾರಿ ನೌಕರರು ಅಂತಂದ್ರೆ ಅವ್ರಿಗೆ ಆರ್ಥಿಕ ಭದ್ರತೆ ಇರೋದು. ಒಮ್ಮೆ ಅವ್ರು ಏನಾದ್ರೂ ಸರ್ಕಾರಿ ನೌಕರಿ ಜಾಯಿನ್ ಆದ್ರು ಅಂತಂದ್ರೆ ಅವ್ರಿಗೆ ಸಾಯ್ತನ ಪಗಾರ ಇರುವಂತದ್ದು. ಆ, ಅದೇ ರೀತಿ ಒಂದು ಪ್ರೈವೇಟ್ ಅಲ್ಲಿ ಹೋದ್ರು ಕೂಡ ಅವ್ರಿಗೆ ಪಗಾರ ಇದೆ ಇಂತಿಷ್ಟು ದಿವಸ ಅನ್ನುವಂಥದ್ದು. ಅದೇ ರೀತಿ ಒಂದು ಸಿಟಿಗೆ ಹೋಗಿ ಕೆಲಸ ಮಾಡ್ತೀನಿ ಅಂದ್ರೆ ಇಂತಿಷ್ಟು ದಿವಸ ಅವ್ರ ಆದಾಯದ ಭದ್ರತೆ ಅದು. ಆದ್ರೆ ಜೋಡೆತ್ತಿನ ಕೃಷಿಕರಿಗೆ ಯಾವ ಆದಾಯದ ಭದ್ರತೆ ಅದ? ಈಗಾಗಲೇ ತಮಗೆ ಹೇಳಿದ ಹಾಗೆ ಇಡೀ ಒಂದು ಮನುಕುಲದ ಒಂದು ಭವಿಷ್ಯನೇ ಅವ್ರ ಮೇಲೆ ನಿಂತಿರೋದು. ಆದ್ರೂ ಕೂಡ ಅವ್ರಿಗೆ ಯಾವ ಒಂದು ಆರ್ಥಿಕ ಭದ್ರತೆಯನ್ನು ನೀಡಕ್ ನಾವು ಪ್ರಯತ್ನ ಮಾಡಿಲ್ಲ ಅನ್ನುವಂಥದ್ದು.
ಆ ಒಂದು ಕಾರಣಕ್ಕಾಗಿ ಅವರಿಗೆ ಮೊದಲು ಆರ್ಥಿಕ ಭದ್ರತೆಯನ್ನು ನೀಡುವಂತ ಪ್ರಯತ್ನವನ್ನ ಒಂದು ಏನ್ ಮಾಡಬೇಕಾಗಿದೆ, ಸರ್ಕಾರ ಮಾಡಬೇಕಾಗಿದೆ. ಅದ್ರ ಜೊತೆಯಲ್ಲಿ ಮತದಾರರು ಕೂಡ ಹೌದು, ನಮ್ಮ ರಕ್ತದಲ್ಲಿನೂ ಕೂಡ ಏನಾಗಿ ಈ ಒಂದು ಬಸವಣ್ಣನ ಒಂದು ರಕ್ತ ಹರಿತಾ ಇದೆ ಅನ್ನುವಂಥದ್ದನ್ನ ತಿಳಿದು ನಾವು ಶ್ರೀಶೈಲ ಮಲ್ಲಯ್ಯನ ಸಾಕ್ಷಿಯಾಗಿ ಮತ್ತು ನಮ್ಮ ಮನೆಯಲ್ಲಿರುವಂತಹ ಈ ಬಸವಣ್ಣನ ಸಾಕ್ಷಿಯಾಗಿ, ಜಗಲಿ ಮೇಲೆ ಇಟ್ಟುವಂತಹ ಬಸವಣ್ಣನ ಸಾಕ್ಷಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಯಾರು ಇದಕ್ಕೆ ಪೂರಕವಾದಂತಹ ಕಾನೂನು ಯೋಜನೆಯನ್ನು ತರಕ್ ಪ್ರಯತ್ನ ಮಾಡ್ತಾರೋ ಅವ್ರಿಗೆ ಮಾತ್ರ ಮತ ನೀಡೋದು ಅಂತ. ಈ ನಿಟ್ಟಿನಲ್ಲಿ ಯಾರು ಪ್ರಯತ್ನ ಮಾಡದೇ ಇದ್ರೆ ನಾವು ನೋಟಾಕ್ ಮತ ನೀಡ್ತೀವಿ ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡ್ತಾ ಇರುವಂಥದ್ದು. ಅದೇ ರೀತಿ ಇತರರಿಗೂ ಕೂಡ ಇದರ ಅರಿವನ್ನ ಮೂಡಿಸಿ ನಾವು ಈ ಒಂದು ಸಂಕಲ್ಪವನ್ನು ಮಾಡಿಸ್ತಾ ಇರುವಂಥದ್ದು. ಇತ್ತೀಚೆಗೆ ಒಂದು ನಾವು ಈ ಒಂದು ನಂದಿಗಾಗಿ ನಮ್ಮ ಮತದಾನ ಅನ್ನುವಂಥ ಸಂಕಲ್ಪ ಯಾತ್ರೆಯನ್ನು ಕೂಡ ನಾವು ಮಾಡಿರುವಂಥದ್ದು. ಬಸವನ ಬಾಗೇವಾಡಿಯಿಂದ ಬಸವ ಕಲ್ಯಾಣ, ಬಸವ ಕಲ್ಯಾಣದಿಂದ ಕೂಡಲ ಸಂಗಮ, ಸುಮಾರು ಇಪ್ಪತ್ತೈದು ಆಧ್ಯಾತ್ಮಿಕ ಕೇಂದ್ರಗಳಿಗೆ ಹೋಗಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸಿ ಈಗಾಗಲೇ ಸಂಕಲ್ಪ ಆಗ್ತಾ ಇದ್ದಾವೆ, ಸಾಕಷ್ಟು ಕಡೆ ನಾವು ಮಾಡ್ತಾ ಇದ್ದೀವಿ. ಇನ್ನು ಕೊನೆಗೆ ಇನ್ನೊಂದು ವಿಚಾರವನ್ನು ಇದ್ರ ಬಗ್ಗೆ ಹೇಳೋದಾದ್ರೆ, ಈ ಗ್ಯಾರಂಟಿಗಳು ಈ ಬಸವ ತತ್ವವನ್ನು ಯಾವ ರೀತಿ ನಾಶ ಮಾಡ್ತಾ ಇದೆ ಅನ್ನುವಂಥದ್ದು. ಆ, ಮುಖ್ಯವಾಗಿ ಅತಿ ಹೆಚ್ಚು ಯಾವುದು ಶ್ರಮ ಇದೆಯೋ ಆ ಶ್ರಮ ಮತ್ತು ಅವರ ಜವಾಬ್ದಾರಿಯನ್ನ ಪರಿಗಣಿಸಿ ಅವ್ರಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡದೆ ಹೋದ್ರೆ ಖಂಡಿತವಾಗಿಯೂ ಕೂಡ ಆ ಒಂದು ಏನ್ ಮಾಡ್ತಾರೆ, ಆ ಉದ್ಯೋಗವನ್ನು ತ್ಯಜಿಸ್ತಾರೆ ಅನ್ನುವಂಥದ್ದು. ಉದಾಹರಣೆಗೆ I A S ಅಧಿಕಾರಿಗಳು ಮತ್ತು ಕೆಳ ನೌಕರರು ಅಂತ ತಿಳ್ಕೊಳ್ಳೋಣ. ಅಂದ್ರೆ ಒಂದು ಅಟೆಂಡರ್, ಅಟೆಂಡರ್ಗೂ ಕೂಡ ಅಟೆಂಡರ್ಗೆ ಮತ್ತು I A S ಅಧಿಕಾರಿಗಳಿಗೆ ಎಲ್ಲ ಮೇಲಾಧಿಕಾರಿಗಳಿಗೆ ಒಂದೇ ರೀತಿಯ ಹೈಕನ್ನ ಮಾಡುವಂಥದ್ದು, ಇನ್ಕ್ರಿಮೆಂಟ್ ಕೊಡೋದು. ಇವ್ರಿಗೆ ಒಂದ್ ಸಾವಿರ ರೂಪಾಯಿ ಅಂದ್ರೆ ಎಲ್ಲರಿಗೂ ಒಂದ್ ಸಾವಿರ ರೂಪಾಯಿನೇ ಕೊಟ್ಟು ಅಂತ ತಿಳ್ಕೊಳ್ಳೋಣ. ಈ ಮೇಲಾಧಿಕಾರಿಗಳು ಏನಾದ್ರು ಕೆಲಸ ಮಾಡಕ್ ಸಾಧ್ಯತೆ ಇದೆಯಾ? ಯಾಕೆ ಅವ್ರಿಗೆ ಹೆಚ್ಚಿಗೆ ಮಾಡ್ತೀವಿ, ಪರ್ಸೆಂಟೇಜ್ ಮಾಡ್ತೀವಿ, ಐದು ಪರ್ಸೆಂಟೇಜ್ ಹೈಕ್ ಮಾಡ್ತೀವಿ ಅಥವಾ ಹತ್ತು ಪರ್ಸೆಂಟೇಜ್ ಹೈಕ್ ಮಾಡ್ತೀವಿ. ಪರ್ಸೆಂಟೇಜ್ ಅಲ್ಲಿ ಯಾಕೆ ಮಾಡ್ತೀವಿ ಅಂತಂದ್ರೆ ಅವ್ರು ಹೆಚ್ಚಿನ ಜವಾಬ್ದಾರಿ ಇದೆ, ಅದಕ್ಕಾಗಿ ಅವ್ರಿಗೆ ಹೆಚ್ಚಿಗೆ ಅವ್ರಿಗೆ ಏನ್ ಮಾಡ್ತೀವಿ, ಪ್ರೋತ್ಸಾಹವನ್ನು ನೀಡ್ತೀವಿ. ಅದೇ ರೀತಿ ಇವತ್ತು ಇಡೀ ಒಂದು ಮನುಕುಲದ ಭವಿಷ್ಯ ಇದ್ರ ಮೇಲೆ ನಿಂತಿದೆ, ಬಸವ ತತ್ವದ ಭವಿಷ್ಯನೂ ಕೂಡ ಈ ಜೋಡೆತ್ತಿನ ಕೃಷಿಕರ ಮೇಲೆ ನಿಂತಿದೆ ಅಂತಂದಾಗ ಅವ್ರಿಗೆ ಏನ್ ಮಾಡ್ಬೇಕಾಗಿದೆ, ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಲೇಬೇಕಾಗಿದೆ ಅಂತ. ಅದಕ್ಕಾಗಿ ನಾವು ಕಳೆದ ಒಂದು ವರ್ಷದಿಂದನೇ ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇರೋದು, ಜೋಡೆತ್ತಿನ ಕೃಷಿಕರಿಗೆ ಪ್ರತಿ ತಿಂಗಳು ನೀವು ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹ ಕೊಡಂಗ ಆಗ್ಲಿ ಅನ್ನುವಂಥದ್ದು. ಪ್ರತಿ ತಿಂಗಳು ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹವನ್ನು ಅವ್ನು ಕೊಡ್ರಿ. ಈ ಬಸವ ತತ್ವವನ್ನು ಉಳಿಸಾಕೇನೆ ನೀವು ಹತ್ತು ಪ್ರತಿಶತ ಬಜೆಟ್ ಅನ್ನೇ ಇವ್ರಿಗೆ ಮೀಸಲಿಡ್ರಿ ಅಂತೇಳಿ ಪಕ್ಷಾತೀತವಾಗಿ ಎಲ್ಲರೂ ಒಂದು ಗೂಡಿ ಏನ್ ಮಾಡ್ಬೇಕು, ಇದಕ್ಕಾಗಿ ಪಕ್ಷಾತೀತವಾಗಿ ಒಂದು ಬಜೆಟ್ ಅನ್ನ ಮೀಸಲಿಡಬೇಕು ಅನ್ನೋದು. ಈ ನಿಟ್ಟಿನ ಒಂದು ನಾವು ಈ ಕೂಗನ್ನ ನಾವು ಈಗಾಗಲೇ ಸಿದ್ದೇಶ್ವರಪ್ಪರ ಒಂದು ಪ್ರೇರಣೆಯಿಂದ ಅವರ ಜನ್ಮಸ್ಥಳದಿಂದನೇ ಇದು ಆ, ಪ್ರಾರಂಭ ಆಗಿರೋದಿದೆ. ಹಾಗಾಗಿ ಇಲ್ಲಿ ಮುಂದುವರೆದು ಇಲ್ಲಿ ಯಾರನ್ನು ನಾವು ದೂಷಣೆ ಮಾಡ್ತಾ ಇಲ್ಲ ಮತ್ತು ಇಲ್ಲಿ ಅಪವಾದ ಮಾಡಿದ್ರು ಕೂಡ ಇದಕ್ಕೆ ಏನು ಪರಿಹಾರ ಇಲ್ಲ. ಮುಖ್ಯವಾಗಿ ಏನಾಗುತ್ತೆ, ಇದು ಎಲ್ಲಾನು ಕೂಡ ನಿಂತಿರೋದು ಮತದಾರರ ಮೇಲೆ. ಮತದಾರರು ಎಚ್ಚೆತ್ತುಕೊಂಡು ಹೌದು, ನಾವು ಈ ನಂದಿ ಸಂಪತ್ತನ್ನು ಉಳಿಸೋರಿಗೇನೆ ನಾವು ಮತ ನೀಡಬೇಕು, ನೀಡಿದ್ರೆ ಮಾತ್ರ ನಮಗೂ ಒಳ್ಳೆ ಆಹಾರ ಸಿಗ್ತದೆ, ನಮ್ಮ ಆರೋಗ್ಯ ಉಳಿತದೆ ಮತ್ತು ನಮ್ಮ ಮಕ್ಕಳ ಭವಿಷ್ಯನೂ ಇದ್ರ ಮೇಲೆ ನಿಂತದ ಅನ್ನುವಂಥ ತಿಳ್ಕೊಂಡು ಅವ್ರು ಮತ ನೀಡದೆ ಹೋದ್ರೆ ಖಂಡಿತವಾಗಿಯೂ ಕೂಡ ಈ ರಾಜಕಾರಣಿಗಳು ಏನು ಮಾಡೋಕ್ಕಾಗೋದಿಲ್ಲ.
ಅವ್ರು ಯಾವ ಆಧಾರಿತವಾಗಿ ಮತ ತೆಗೆದುಕೊಂಡಿರ್ತಾರೋ ಅದೇ ರೀತಿ ಒಂದು ಯೋಜನೆಯನ್ನು ಅವ್ರು ಜಾರಿ ತರಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಾವು ಇಲ್ಲಿ ಮಾಡ್ಕೋತಾ ಇದ್ದೀವಿ. ಮೊದಲನೇದಾಗಿ ಮತದಾರರಿಗೆ, ಇನ್ನು ಎರಡನೇದಾಗಿ ರಾಜಕೀಯ ನಾಯಕರಿಗೂ ಕೂಡ. ಈ ನಿಟ್ಟಿನಲ್ಲಿ ಸುಮಾರು ಜನ ಮತ ಕೊಡೋಕೆ ಇವತ್ತು ತಯಾರಿ ಆಗ್ತಾ ಇದ್ದಾರೆ, ಮತವನ್ನು ಮೀಸಲಿಡಕ್ಕೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ತಾವು ಕೂಡ ಗಮನ ಹರಿಸಿ ಇದಕ್ಕೆ ಪೂರಕವಾದಂಥ ಯೋಜನೆಯನ್ನು ತರಕ್ಕೆ ಪ್ರಯತ್ನ ಮಾಡಿ ಅನ್ನುವಂಥದ್ದು ಹೇಳ್ತಾ ಇದ್ದೀವಿ. ಅದೇ ರೀತಿ ಇದು ಮುಂಬರುವ ಚುನಾವಣೆ, ಈ ಒಂದು ತಾಲೂಕ್ ಪಂಚಾಯತಿ ಚುನಾವಣೆ ಆಗಿರ್ಬೋದು ಅಥವಾ ಜಿಲ್ಲಾ ಪಂಚಾಯತಿ ಚುನಾವಣೆ ಆಗಿರ್ಬೋದು, ಮುಂದೆ ಬರುವಂಥ ಗ್ರಾಮ ಪಂಚಾಯತಿ ಚುನಾವಣೆಯ ಮುಖ್ಯ ವಿಷಯ ಏನೇ ಏನಾಗಬೇಕು, ಈ ನಂದಿ ಸಂಪತ್ತನ್ನು ಹೆಚ್ಚಿಗೆ ಮಾಡೋದಾಗಬೇಕು ಅಂತ. ಅಂದರೆ ಪ್ರತಿ ಒಂದು ಗ್ರಾಮಗಳಲ್ಲಿನೂ ಕೂಡ ಇವತ್ತು ಏನು ನಶಿಸಿ ಹೋಗಿ ಅಳಿವಿನಂಚಿನಲ್ಲಿದೆ, ಅದನ್ನು ಹತ್ತು ಪಟ್ಟು ನಾವು ಹೆಚ್ಚಿಗೆ ಮಾಡ್ತೀವಿ ಈ ಥರ ಅನ್ನುವಂಥ ಒಂದು ಭರವಸೆಯನ್ನು ನೀಡಬೇಕು ಅಂತ, ಅದಕ್ಕೆ ಪೂರಕವಾದಂಥ ಯೋಜನೆ ತರ್ತೀವಿ ಅಂತ ಅಂಥವ್ರಿಗೆ ಒಂದು ಮತವನ್ನು ನೀಡುವಂಥ ಒಂದು ವ್ಯವಸ್ಥೆ ಏನಾಗಬೇಕಾಗಿದೆ, ಒಂದು ಸಮಾಜದಿಂದನೂ ಕೂಡ ಆಗಬೇಕಾಗಿದೆ ಅನ್ನುವಂಥ ಒಂದು ವಿಚಾರವನ್ನೇ ನಾವು ಇಲ್ಲಿ ವ್ಯಕ್ತಪಡಿಸೋಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ.